ಜನರು ಉತ್ತಮ ವ್ಯಕ್ತಿಯನ್ನು ಕಂಡುಕೊಂಡಾಗ ಮಾತ್ರ ಗುಲಾಮರಾಗುತ್ತಾರೆ. ಅವರು ಯಾರನ್ನಾದರೂ ಹುಡುಕುತ್ತಿದ್ದಾರೆ. ಜನರು ನೀವು ಸುಮ್ಮನಿರಲು ಕಾಯುವಷ್ಟು ಮಾತನಾಡಬೇಡಿ, ಆದರೆ ತುಂಬಾ ಮಾತನಾಡಿ. ನಂತರ ಜನರು ನಿಮ್ಮಿಂದ ಮತ್ತೆ ಕೇಳಲು ಕಾಯುವಷ್ಟು ಮೌನವಾಗಿರಿ. ನಿಮ್ಮ ನ್ಯೂನತೆಗಳನ್ನು ನೋಡಿ, ಅವರು ಜೀವನದಲ್ಲಿ ತುಂಬಾ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾರೆ. ನಿಮ್ಮ ನ್ಯೂನತೆಗಳನ್ನು ನೋಡಿದ ನಂತರವೂ ನಿಮ್ಮನ್ನು ಕೈಬಿಡದವರಿಗೆ ಜಾಗ ನೀಡಿ. ಇತ್ತೀಚಿನ ದಿನಗಳಲ್ಲಿ ಅಗತ್ಯಕ್ಕಿಂತ ಒಳ್ಳೆಯವರಾಗಿರುವುದರಿಂದ ನಿಮಗೆ ಅವಮಾನವಾಗಬಹುದು. ನಿಮ್ಮ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವವರನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಇಲ್ಲದಿದ್ದರೆ ಒಂದು ದಿನ ನೀವು ಕಲ್ಲುಗಳನ್ನು ಸಂಗ್ರಹಿಸುವಾಗ ನೀವು ವಜ್ರವನ್ನು ಕಂಡುಕೊಂಡಿದ್ದೀರಿ ಎಂದು ಅರಿತುಕೊಳ್ಳುತ್ತೀರಿ. ಜೀವನದ ಹಾದಿ ಸಿದ್ಧವಾಗಿ ಬರುವುದಿಲ್ಲ, ನೀವು ಅದನ್ನು ನೀವೇ ರಚಿಸಬೇಕು ಮತ್ತು ಮಾರ್ಗವನ್ನು ಮಾಡಿದವರು ಅದಕ್ಕೆ ತಕ್ಕಂತೆ ಗಮ್ಯಸ್ಥಾನವನ್ನು ತಲುಪುತ್ತಾರೆ. ಒಂಟಿತನ ಯಾವಾಗಲೂ ನಿಮ್ಮನ್ನು ಪರಿಚಯಿಸುತ್ತದೆ. ಒಬ್ಬ ಪ್ರಮುಖ ವ್ಯಕ್ತಿಗೆ ನಿಮ್ಮನ್ನು ಪರಿಚಯಿಸಿಕೊಳ್ಳಿ ಮತ್ತು ಆ ವ್ಯಕ್ತಿಯು ತಮ್ಮ ತಾಯಿಯನ್ನು ಎಷ್ಟು ಮತ್ತು ಯಾವಾಗ ದುಃಖಿಸಬೇಕು ಎಂದು ಕೇಳಬೇಕು. ನನ್ನ ತಾಯಿ ಯಾವಾಗಲೂ ಇರುತ್ತಾರೆ. ಜನರು ನನಗೆ ತಪ್ಪು ಮಾಡಿದ್ದಾರೆ, ಅವರು ಕ್ಷಮೆಯಾಚಿಸಬೇಕು, ಅವರು ಬದಲಾಗಬೇಕು. ಅವರು ಯಾವುದೇ ತಪ್ಪು ಮಾಡಿಲ್ಲ ಎಂದು ಭಾವಿಸುವುದರಿಂದ ಅದು ಎಂದಿಗೂ ಸಂಭವಿಸದಿರಬಹುದು. ದುಃಖವು ಜನರ ನಡವಳಿಕೆಯ ಬಗ್ಗೆ ಅಲ್ಲ, ಆದರೆ ಅವರ ಸ್ವಂತ ಆಲೋಚನೆಗಳ ಬಗ್ಗೆ. ಹೊಗಳಿಕೆಯ ಸೇತುವೆಯ ಕೆಳಗೆ ದುಃಖವು ಸ್ವಾರ್ಥದ ನದಿಯಾಗಿ ಹರಿಯುತ್ತದೆ. ಯಾವುದೇ ಮನುಷ್ಯನು ಲಕ್ಷಾಂತರ ವಿಷಯಗಳನ್ನು ತಿಳಿದುಕೊಳ್ಳಲು ಬಯಸಬಹುದು. ಅವನು ಇಡೀ ಜಗತ್ತನ್ನು ತಿಳಿದಿರಬಹುದು, ಆದರೆ ಅವನು ತನ್ನನ್ನು ತಾನು ತಿಳಿದಿಲ್ಲದಿದ್ದರೆ ಅವನು ಇದು ಕೇವಲ ಒಂದು ಆಜ್ಞೆ. ಯಾರಾದರೂ ನಿಮ್ಮನ್ನು ತಿರಸ್ಕರಿಸಿದರೆ ಅವರು ನಿಜವಾಗಲೂ ನಿಮ್ಮ ಮೌಲ್ಯವನ್ನು ತಿಳಿದಿಲ್ಲದ ಕಾರಣ ದುಃಖಿಸಬೇಡಿ. ಕಠಿಣ ಪರಿಶ್ರಮವು ಚಿನ್ನದ ಕೀಲಿಕೈ. ಅದು ಭವಿಷ್ಯದ ಬಾಗಿಲುಗಳನ್ನು ತೆರೆಯುತ್ತದೆ. ಮಾತುಗಳು ಮತ್ತು ಆಲೋಚನೆಗಳು ಜಗತ್ತನ್ನು ವಿಸ್ತರಿಸುತ್ತವೆ. ನಮ್ಮನ್ನು ಅಳುವಂತೆ ಮಾಡುವ ಸಂಬಂಧಕ್ಕಿಂತ ಆಳವಾದ ಸಂಬಂಧವಿಲ್ಲ ಮತ್ತು ನಮ್ಮನ್ನು ಅಳುವಂತೆ ಮಾಡುವ ಸಂಬಂಧಕ್ಕಿಂತ ದುರ್ಬಲ ಸಂಬಂಧವಿಲ್ಲ. ಭೂತಕಾಲದ ಬಗ್ಗೆ ಅಳಬೇಡಿ, ಅವನು ಹೋಗಿದ್ದಾನೆ. ಭವಿಷ್ಯತ್ತಿನ ಬಗ್ಗೆ ಒತ್ತಡ ಹೇರಬೇಡಿ, ಅದು ಇನ್ನೂ ಬಂದಿಲ್ಲ. ವರ್ತಮಾನದಲ್ಲಿ ಬದುಕಿ ಮತ್ತು ಅದನ್ನು ಸುಂದರಗೊಳಿಸಿ. ಯಾವಾಗಲೂ ಶಾಂತವಾಗಿರಿ. ಇದು ನಿಮ್ಮನ್ನು ಜೀವನದಲ್ಲಿ ಬಲಶಾಲಿಯನ್ನಾಗಿ ಮಾಡುತ್ತದೆ, ಏಕೆಂದರೆ ಕಬ್ಬಿಣವು ತಣ್ಣಗಿರುವಾಗ ಮಾತ್ರ ಬಲಶಾಲಿಯಾಗುತ್ತದೆ ಮತ್ತು ದುಃಖದಲ್ಲಿ ಅದನ್ನು ಯಾವುದೇ ಆಕಾರಕ್ಕೆ ತಿರುಗಿಸಬಹುದು. ಈ ಸಹಚರರನ್ನು ಕಷ್ಟದ ಸಮಯದಲ್ಲಿ ನಿಮಗೆ ನೀಡಲಾಗುತ್ತದೆ. ನೀವಿಲ್ಲದೆ ಏನಾಗುತ್ತದೆ? ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಆಂತರಿಕ ಧೈರ್ಯ, ನಿಮ್ಮ ಒಳ್ಳೆಯ ಕರ್ಮಗಳು, ಸತ್ಯವನ್ನು ಮಾತನಾಡುವ ನಿಮ್ಮ ಅಭ್ಯಾಸ ಮತ್ತು ದೇವರಲ್ಲಿ ನಿಮ್ಮ ನಂಬಿಕೆ. ಆತ್ಮಕ್ಕೆ ಯಾವಾಗಲೂ ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂದು ತಿಳಿದಿದೆ. ಆದರೆ ಮನುಷ್ಯ ನಿಮ್ಮ ತಾಯಿಯನ್ನು ಅರ್ಥಮಾಡಿಕೊಳ್ಳುವುದು ಸವಾಲಾಗಿದೆ. ಕಷ್ಟದ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಒಂಟಿಯಾಗುತ್ತಾನೆ, ಆದರೆ ಕಷ್ಟಗಳು ವ್ಯಕ್ತಿಯನ್ನು ಬಲಶಾಲಿ ಮಾಡುತ್ತವೆ. ನಿಮ್ಮನ್ನು ಗೌರವಿಸುವವರನ್ನು ಗೌರವಿಸಿ. ಸ್ಥಾನಮಾನದ ಆಧಾರದ ಮೇಲೆ ನಮಿಸುವುದು ಹೇಡಿತನದ ಸಂಕೇತ.
ನಾವು ಹಣ ಗಳಿಸಲು ಮತ್ತೆ ಜೀವನವನ್ನು ನಡೆಸುತ್ತೇವೆ. ನಾವು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ. ಸಮಾಜವು ನಮಗೆ ಹಣವನ್ನು ನೀಡುತ್ತದೆ. ಸಮಾಜವು ನಮಗೆ ಗೌರವವನ್ನು ನೀಡಿದರೆ ಅದು ನಮಗೆ ಸಾಂತ್ವನ ನೀಡುತ್ತದೆ. ನೀವು ಸಂತೋಷ, ಆರೋಗ್ಯ ಮತ್ತು ಪ್ರೀತಿಯನ್ನು ಬಯಸಿ ಸಂಬಂಧಗಳನ್ನು ನಿರ್ಮಿಸಿದರೆ ಹಣಕ್ಕಿಂತ ಹೆಚ್ಚಿನ ಆಶೀರ್ವಾದಗಳನ್ನು ಗಳಿಸಿ. ಯಾವಾಗಲೂ ಒಂದು ವಿಷಯ ನೆನಪಿನಲ್ಲಿಡಿ: ಹಣ ಗಳಿಸುವವರು ನಿರ್ವಹಣೆಯ ನಿಯಮದ ನಂತರ ಆಶೀರ್ವಾದಗಳನ್ನು ಗಳಿಸುತ್ತಾರೆ ಎಂಬುದಿಲ್ಲ, ಮತ್ತು ಆಶೀರ್ವಾದಗಳನ್ನು ಗಳಿಸುವವರು ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ಗಳಿಸುತ್ತಾರೆ. ಇತರರ ಮೇಲೆ ಅವಲಂಬಿಸುವುದರಿಂದ ವ್ಯಕ್ತಿಯ ಸ್ವಂತ ಅಸ್ತಿತ್ವವೇ ನಾಶವಾಗುತ್ತದೆ. ಸೂರ್ಯೋದಯದ ಸಮಯದಲ್ಲಿ ಚಂದ್ರನು ತನ್ನ ಹೊಳಪನ್ನು ಕಳೆದುಕೊಳ್ಳುವಂತೆ, ಕೂದಲಿನ ಮೇಲೆ ನಿಂತವನು ವಯಸ್ಸಾದಂತೆ ಶ್ರೇಷ್ಠನಾಗುತ್ತಾನೆ. ನಿಮ್ಮ ಜೀವನಕ್ಕೆ ಯಾವುದೇ ಕೊಡುಗೆಯನ್ನು ನೀಡದ ಜನರನ್ನು ನೀವು ಅನಗತ್ಯವಾಗಿ ಗೌರವಿಸುತ್ತೀರಿ ಎಂದು ನೀವು ಅರಿಯುತ್ತೀರಿ. ಕಳ್ಳತನ, ಸುಳ್ಳುಗಳು, ಈ ವಿಷಯಗಳು ಜೀವನದಲ್ಲಿ ವ್ಯಕ್ತಿಯ ಪಾತ್ರವನ್ನು ಹಾಳುಮಾಡುತ್ತವೆ. ನೀವು ಸತ್ಯವನ್ನು ತಿಳಿಯಬೇಕೆಂದರೆ ನೀವು ಮೊದಲು ನಿಮ್ಮನ್ನು ನೀವು ಗೌರವಿಸಬೇಕು. ನಿಮ್ಮ ಎಲ್ಲಾ ಮುಖಗಳನ್ನು ಮತ್ತು ನಿಮ್ಮ ಎಲ್ಲಾ ನಂಬಿಕೆಗಳನ್ನು ನೀವು ತೆಗೆದುಹಾಕಬೇಕು. ನೀವು ನಿಮ್ಮ ನಂಬಿಕೆಗಳನ್ನು ತ್ಯಜಿಸಬೇಕು. ಆಗ ಮಾತ್ರ ನೀವು ಸಜ್ಜನರಾಗಲು ಅರ್ಹರಾಗುತ್ತೀರಿ. ನಿಮ್ಮ ತಾಯಿಗೆ ಯಾರನ್ನಾದರೂ ನೋವಿಸುವ ಸಣ್ಣದಾದ ಬಯಕೆ ಇದ್ದರೆ ನೀವು ನಿಮ್ಮಗಾಗಿಯೇ ಮಾತನಾಡುತ್ತಿದ್ದೀರಿ, ಏಕೆಂದರೆ ಬೇರೆಯೊಬ್ಬರನ್ನು ನೋವಿಸುವ ಬಯಕೆ ನಿಮ್ಮ ತಾಯಿಯ ಭೂಮಿಯ ಮೇಲೆ ಬೀಳುತ್ತದೆ. ನಿಮ್ಮೊಳಗಿರುವುದು ಬೇರೆಯೊಬ್ಬರ ತಾಯಿಯ ಭೂಮಿಯ ಮೇಲೆ ಬೀಳಲು ಸಾಧ್ಯವಿಲ್ಲ. ಮರವೂ ನಿಮ್ಮೊಳಗಿರುತ್ತದೆ. ನೀವು ಹಣ್ಣುಗಳನ್ನು ಮಾತ್ರ ತಿನ್ನುತ್ತೀರಿ. ದೇವರು ಪ್ರತಿಯೊಬ್ಬ ಮನುಷ್ಯನ ಒಳಗಿದ್ದಾನೆ. ಅದನ್ನು ನಿಮ್ಮೊಳಗಿಡುಕೊಂಡು ದೃಶ್ಯ ಎಷ್ಟು ಸಂತೋಷದಾಯಕವಿದೆ ಎಂದು ನೋಡಿ. ಕೆಲವರು ಬೇರೆಯವರಿಗೆ ಸೇರಿದವರು, ಕೆಲವರು ತಮ್ಮದನ್ನು ಗೌರವಿಸುತ್ತಾರೆ. ನೀವು ಸಂತೋಷವಾಗಿದ್ದರೆ ಕೃಷ್ಣನನ್ನು ಮರೆಯಬೇಡಿ ಮತ್ತು ನೀವು ದುಃಖಿಸಿದಾಗ ಕೃಷ್ಣನನ್ನು ನಂಬಿ. ನೀವು ಯಾರನ್ನಾದರೂ ಅರ್ಥ ಮಾಡಿಕೊಳ್ಳಬೇಕೆಂದರೆ ಅವರಿಗೆ ಸ್ವಾತಂತ್ರ್ಯ ನೀಡಿ. ನೀವು ಯಾರೊಬ್ಬರ ಆಲೋಚನೆಗಳ ಮೇಲೆ ಕೇಂದ್ರೀಕರಿಸಿದರೆ ಅವರಿಗೆ ನಂಬಿ. ನೀವು ದುಃಖದ ಮೇಲೆ ಕೇಂದ್ರೀಕರಿಸಿದರೆ ನೀವು ಎಂದಿಗೂ ದುಃಖಿಸಿರುತ್ತೀರಿ ಮತ್ತು ನೀವು ಸಂತೋಷದ ಮೇಲೆ ಕೇಂದ್ರೀಕರಿಸಿದರೆ ನೀವು ಎಂದಿಗೂ ಸಂತೋಷವಾಗಿರುತ್ತೀರಿ. ನೀವು ನಿಮ್ಮ ಹೃದಯದ ಮೇಲೆ ಕೇಂದ್ರೀಕರಿಸಿದರೆ ಆ ವಿಷಯ ಸಕ್ರಿಯವಾಗುತ್ತದೆ ಮತ್ತು ತಕ್ಷಣವೇ ನಿಮ್ಮ ಜೀವನದಲ್ಲಿ ಪ್ರವೇಶಿಸಲು ಪ್ರಾರಂಭಿಸುತ್ತದೆ. ಇದು ಪ್ರಕೃತಿಯ ನಿಯಮ. ಅರ್ಜುನನು ಒಂದೇ ಒಂದು ನಿರ್ಧಾರವನ್ನು ತೆಗೆದುಕೊಂಡನು: ನನಗೆ ಕೃಷ್ಣ ಮಾತ್ರ ಬೇಕು. ಕೃಷ್ಣನು ಇನ್ನೆಲ್ಲಾ ನಿರ್ಧಾರಗಳನ್ನು ತೆಗೆದುಕೊಂಡನು. ನೀವು ಒಂದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಅದು ಏನಾದರೂ ಆಗಲಿ, ಕೃಷ್ಣನನ್ನು ಆಯ್ಕೆ ಮಾಡಿ ಮತ್ತು ನಂತರ ಎಲ್ಲಾ ನಿರ್ಧಾರಗಳನ್ನು ಕೃಷ್ಣನಿಗೆ ಬಿಟ್ಟುಬಿಡಿ. ಯಾರಾದರೂ ತಿನ್ನಲು ಏನಾದರೂ ನೀಡುವುದಕ್ಕಿಂತ ಮೊದಲು ಆ ಕ್ಷಣದಲ್ಲಿ ಯಾರಾದರೂ ನಿಮಗೆ ಏನಾದರೂ ಹೇಳಿದರೆ ಹೇಗೆ ಅನಿಸುತ್ತದೆ ಎಂದು ಒಮ್ಮೆ ಯೋಚಿಸಿ. ಜಗತ್ತು ತನ್ನದೇ ಸ್ವಾರ್ಥದ ಮಿತ್ರ. ಅದು ತನ್ನ ಸ್ವಾರ್ಥಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೆನಪಿನಲ್ಲಿಡುತ್ತದೆ. ಬುದ್ಧಿವಂತನು ಯಾವಾಗಲೂ ಗೊಂದಲದಾಗಿರುತ್ತಾನೆ. ಗಾಳಿಯಲ್ಲಿ ಶಾಂತಿಯಿದೆ. ಗುಂಡಿಯನ್ನು ನಂಬಬೇಡಿ, ಏಕೆಂದರೆ ಮಂದ ಕಣ್ಣುಗಳು ಹೆಚ್ಚಾಗಿ ಒಳ್ಳೆಯ ಸ್ನೇಹಿತನನ್ನು ಬಿಟ್ಟುಕೊಡುತ್ತವೆ.
ನೀವು ದೇವರನ್ನು ನಂಬಿದರೆ ನಿಮ್ಮ ಹಣೆಬರಹದಲ್ಲಿ ಬರೆದಿರುವುದು ನಿಮಗೆ ಸಿಗುತ್ತದೆ. ನೀವು ನಿಮ್ಮನ್ನು ನಂಬಿದರೆ ನೀವು ಬಯಸಿದದ್ದು ನಿಮಗೆ ಸಿಗುತ್ತದೆ. ಯಾರಾದರೂ ಮಧ್ಯದ ಒಳ್ಳೆಯ ಕರ್ಮಗಳನ್ನು ಸಂಶಯಿಸಿದರೆ ಅದು ಸರಿ, ಪರವಾಗಿಲ್ಲ. ತಾಯಿಯ ಶಾಂತಿಯೇ ಜೀವನದಲ್ಲಿ ದೊಡ್ಡ ವಿಷಯ. ಸಲಹೆ, ಸಂಗಾತ್ಯ ಮತ್ತು ಸಮಯವೂ ಗಳಿಕೆ. ಬೇಡದೆ ನೀಡಲಾದಾಗ ಜನರು ಸಾಮಾನ್ಯವಾಗಿ ಅವರ ಮೌಲ್ಯವನ್ನು ಕಡಿಮೆ ಅಂದಾಜು ಮಾಡುತ್ತಾರೆ. ಒಬ್ಬ ವ್ಯಕ್ತಿಯು ಎಷ್ಟು ಶಾಂತವಾಗಿರುತ್ತಾನೋ ಅಷ್ಟೇ ಆಳವಾಗಿ ತನ್ನ ಬುದ್ಧಿಶಕ್ತಿಯನ್ನು ಬೀಳದಂತ ಉಪಯೋಗಿಸುತ್ತಾನೆ. ಹೊಸ ಹೊಟ್ಟೆಗಳು ಬರುವುದಿಲ್ಲ. ಕಷ್ಟ ಮತ್ತು ಹೋರಾಟವನ್ನು ಸಹಿಸದೆ ಒಳ್ಳೆಯ ದಿನಗಳು ಬರುವುದಿಲ್ಲ. ಸಂತೋಷವು ಕಡಿಮೆ ಇರುವವರು ಹೊಂದಿರುವ ದೊಡ್ಡ ಸಂತೋಷ. ಕೆಲವು ಜನರು ತಮ್ಮ ಅಹಂಕಾರದಿಂದಾಗಿ ನೀವು ಭಯಪಡುವಷ್ಟರವರೆಗೆ ಅಮೂಲ್ಯ ಸಂಬಂಧಗಳನ್ನು ತ್ಯಾಗ ಮಾಡುತ್ತಾರೆ. ನಿಮ್ಮ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಲೇ ಇರುತ್ತಾರೆ. ನಿಮಗಾಗಿ ತಮ್ಮ ಸಮಯವನ್ನು ನೀಡುವವರಿಗೆ ನಿಷ್ಠಾವಂತರಾಗಿ ಮತ್ತು ಋಣಿಗಳಾಗಿರಿ. ಹೆಮ್ಮೆ ಪಡಬೇಡಿ. ಜೀವನದಲ್ಲಿ ವಿಧಿ ಬದಲಾಗುತ್ತಲೇ ಇರುತ್ತದೆ. ಇದೇ ಒಂದೇ ಪರಿಹಾರ. ಶಾಂತಿಪ್ರಿಯರು ತಮ್ಮ ಜೀವನವನ್ನು ಸಂತೋಷದಿಂದ ಬದುಕುತ್ತಾರೆ. ಹಸಿರು ಗೆಲುವುಗಳು ಅವರ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಶ್ರೀಕೃಷ್ಣ ಹೇಳುತ್ತಾನೆ, ಸ್ವರ್ಗದ ಕನಸನ್ನು ಬಿಟ್ಟುಬಿಡು, ನರಕಕ್ಕೆ ಹೆದರಲು ನಿಲ್ಲಿಸು. ಯಾರಿಗೆ ಗೊತ್ತು? ನಿಮ್ಮ ಸ್ವಂತ ಸ್ವಾರ್ಥ ಕಾರಣಗಳಿಗಾಗಿ ಯಾರ ಹೃದಯವನ್ನು ಮುರಿಯಬೇಡ. ಎಲ್ಲವನ್ನು ಪ್ರಕೃತಿಗೆ ಬಿಟ್ಟುಬಿಡು. ಯಾವುದೇ ಹಣವನ್ನು ಬಿಡಬೇಡ. ಯಾವುದೇ ದೊಡ್ಡ ವಿಷಯವನ್ನು ಬಿಡಬೇಡ. ಕಷ್ಟದ ಸಮಯದಲ್ಲಿ ನಿನ್ನ ಜೊತೆ ನಿಲ್ಲುವವನು ಶ್ರೇಷ್ಠ. ಜನರು ಹಾಗೆ ಮಾಡಿದರೆ ಅವರು ಮಾಡುತ್ತಾರೆ. ಅವರು ಓದಿದ ನಂತರವೇ ನಿಮ್ಮನ್ನು ನೆನಪಿನಲ್ಲಿಡುತ್ತಾರೆ. ನೀವು ಸ್ವಾರ್ಥಿಗಳೆಂದು ಭಾವಿಸಬೇಡಿ, ಏಕೆಂದರೆ ನೀವು ಅವರ ಜೀವನದಲ್ಲಿ ಕತ್ತಲಿನಲ್ಲಿ ಮಾತ್ರ ನೋಡುವ ಬೆಳಕಿನ ಕಿರಣ. ಈ ಜಗತ್ತಿನಲ್ಲಿ ಯಾವುದೂ ಆಕಸ್ಮಿಕವಾಗಿ ಸಂಭವಿಸುವುದಿಲ್ಲ. ಮುಂದಿನ ದಿನ ಅವರು ಏನು ಮಾಡುತ್ತಿದ್ದಾರೆ ಎಂದು ಎಲ್ಲರಿಗೂ ಗೊತ್ತಿರುತ್ತದೆ. ಅವರು ಮುಂದಿನ ವ್ಯಕ್ತಿಯೊಂದಿಗೆ ಒಳ್ಳೆಯದ್ದು ಮಾಡುತ್ತಿರಲಿ ಅಥವಾ ಕೆಟ್ಟದ್ದು ಮಾಡುತ್ತಿರಲಿ, ಎಲ್ಲದರ ಬಗ್ಗೆಯೂ ಅವರಿಗೆ ಒಳ್ಳೆಯ ಸುದ್ದಿಗಳು ಸಿಗುತ್ತವೆ. ನಿಮ್ಮ ಹತ್ತಿರ ಇರುವ ಎಲ್ಲರೊಂದಿಗೂ ನಿಮ್ಮ ರಹಸ್ಯಗಳನ್ನು ಹಂಚಿಕೊಳ್ಳಬೇಡಿ, ಏಕೆಂದರೆ ಇಂದು ನಿಮ್ಮೊಂದಿಗಿರುವವರು ನಾಳೆ ನಿಮ್ಮ ವಿರುದ್ಧ ತಿರುಗಬಹುದು. ಮರದ ಮೇಲೆ ಕುಳಿತ ಹಕ್ಕಿಯಂತೆ ನಾಡಿಮಿಡಿತಗಳು ಅಲುಗಾಡುತ್ತವೆ ಎಂದು ಅದು ಭಯಪಡುವುದಿಲ್ಲ, ಏಕೆಂದರೆ ಹಕ್ಕಿ ನಾಡಿಮಿಡಿತಗಳ ಮೇಲೂ ತನ್ನ ರೆಕ್ಕೆಗಳ ಮೇಲೆ ಹಾರುತ್ತದೆ. ಜಗತ್ತಿನ ಪಾಲಿನ ಹೆಚ್ಚಿನ ಕನಸುಗಳು ಒಂದು ವಿಷಯದಿಂದ ಭಗ್ನಗೊಂಡಿವೆ ಎಂದು ನಾನು ನಂಬುತ್ತೇನೆ: ಜನರೇನು ಹೇಳುತ್ತಾರೆ ಎಂಬುದರಿಂದ. ದುಃಖದಲ್ಲಿ ಒಂದು ಬೆರಳು ಮತ್ತು ಸಂತೋಷದಲ್ಲಿ 10 ಬೆರಳುಗಳು ಚಪ್ಪಾಳೆ ತಟ್ಟುತ್ತವೆ. ದೇಹವೇ ಈ ಮಾಡಿದರೆ ಜಗತ್ತಿಗೆ ಯಾಕೆ ದೂರು ಹೇಳಬೇಕು? ಯಾವಾಗಲೂ ಒಂದು ವಿಷಯ ನೆನಪಿನಲ್ಲಿಡಿ. ಸಂತೋಷದಲ್ಲಿ ನೀವು ಎಲ್ಲರನ್ನೂ ಕಂಡುಕೊಳ್ಳುತ್ತೀರಿ, ಆದರೆ ದುಃಖದಲ್ಲಿ ನೀವು ದೇವರನ್ನು ಮಾತ್ರ ಕಂಡುಕೊಳ್ಳುತ್ತೀರಿ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೀರಿ ಮತ್ತು ಫಲಿತಾಂಶಗಳನ್ನು ಪಡೆಯುತ್ತಿಲ್ಲ. ನೆನಪಿರಲಿ, ಆ ದಿನ ಬರುತ್ತದೆ. ನೀವು ಬಿಟ್ಟುಕೊಡುವ ಆ ದಿನ ಬರುತ್ತದೆ. ನೀವು ಅದನ್ನು ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಕಠಿಣ ಪರಿಶ್ರಮದಲ್ಲಿ ಇನ್ನೂ ಕೆಲವು ಪ್ರತಿಶತ ಶೇಳಕಿದೆ. ಅದನ್ನು ಮುಂದುವರಿಸಿ.
ದೇವರಿಗಾಗಿ ಖರ್ಚು ಮಾಡಿದ ಯಾವುದೇ ವಿಷಯವೂ ವ್ಯರ್ಥವಾಗುವುದಿಲ್ಲ. ಅದು ಸಮಯ, ಹಣ, ಉಸಿರು ಅಥವಾ ನಿರ್ಧಾರವೇ ಆಗಿರಲಿ. ಯಾರಾದರೂ ನಮ್ಮನ್ನು ಹೊಗಳಿದರೆ ಅದು ಅವರ ಕರ್ತವ್ಯ. ಆದರೆ ನಾವು ಯಾರನ್ನೂ ಹೊಗಳಬಾರದು. ಅದು ನಮ್ಮ ಕರ್ತವ್ಯ. ಸಂತೋಷದ ಭರಸೆ ನ್ಯೂನತೆಗೆ ಜನ್ಮ ನೀಡುತ್ತದೆ. ಜನರು ನಮ್ಮ ಪ್ರೀತಿಪಾತ್ರರನ್ನು ನಮಿಸಬೇಕು ಎಂದು ಹೇಳುತ್ತಾರೆ. ಆದರೆ ಸತ್ಯವೆಂದರೆ ನಮ್ಮದಾದವರು ಎಂದಿಗೂ ನಿಮ್ಮನ್ನು ನಮಿಸುವುದಿಲ್ಲ. ಸ್ವಲ್ಪ ಪ್ರಗತಿ ಸಾಧಿಸಿ, ಆದರೆ ನಾನು ಏನೂ ಮಾಡಿಲ್ಲ ಎಂದು ಹಾಗೆ ಬೆಳೆಯುತ್ತಲಿರಿ. ಏಕೆಂದರೆ ಒಬ್ಬ ಮಹಾನ್ ವ್ಯಕ್ತಿಯೆಂದರೆ ಇದೇ ಆಗಿದೆ.
ನೀವು ಒಬ್ಬಂಟಿಯಾಗಿರುವಾಗಲೆಲ್ಲ ಒಂದು ಮಾರ್ಗವನ್ನು ಕಂಡುಕೊಳ್ಳಲು ನಿಮಗೆ ಧೈರ್ಯ ಸಿಗುತ್ತದೆ. ನಂತರ ನೀವು ನಿಮ್ಮ ತಾಯಿಯನ್ನು ನೋಡಬೇಕು. ನೋಡಿ ಮತ್ತು ನಾನು ಇಲ್ಲಿದ್ದೇನೆ, ನಾಳೆಯಿಂದ ನಾನದನ್ನು ಮಾಡುತ್ತೇನೆ ಎಂದು ಹೇಳಿ. ಇದು ಒಬ್ಬ ವ್ಯಕ್ತಿಯನ್ನು ಅವರ ಜೀವನದುದ್ದಕ್ಕೂ ಮಾರ್ಗದರ್ಶನ ಮಾಡುವ ವಾಕ್ಯ. ಇದು ನಿಮಗೆ ಯಶಸ್ಸನ್ನು ತಲುಪಲು ಬಿಡುವುದಿಲ್ಲ. ಯಾರೊಬ್ಬರ ಒಳ್ಳೆಯತನವನ್ನು ಅವರು ಶ್ರೇಷ್ಠರಾಗಲು ಒತ್ತಾಯಿಸುವಷ್ಟು ಲಾಭ ಪಡೆಯಬೇಡಿ. ನೆನಪಿಡಿ, ಅವರು ಎಷ್ಟೇ ಶ್ರೇಷ್ಠರಾಗಿದ್ದರೂ ಒಳ್ಳೆಯವನಾಗುವವನು ಶ್ರೇಷ್ಠ. ನಾನು ನಿಮಗಾಗಿ ಏನಾದರೂ ಒಳ್ಳೆಯದನ್ನು ಯೋಚಿಸಿರಬೇಕು. ಸರಳ ವ್ಯಕ್ತಿಯನ್ನು ದುರ್ಬಲವೆಂದು ಪರಿಗಣಿಸಬೇಡಿ. ಸರಳ ವ್ಯಕ್ತಿಯನ್ನು ದುರ್ಬಲವೆಂದು ಪರಿಗಣಿಸುವ ತಪ್ಪನ್ನು ಮಾಡಬೇಡಿ. ಸರಳತೆ ಒಂದು ಸಂಸ್ಕೃತಿ, ದೌರ್ಬಲ್ಯವಲ್ಲ. ಶ್ರೀಕೃಷ್ಣ ಹೇಳುತ್ತಾನೆ, ನನ್ನದು ಮತ್ತು ನಿನ್ನದು ಎಂದು ನೀವು ಏಕೆ ಭಾವಿಸುತ್ತೀರಿ? ಒಂದು ದಿನ ಎಲ್ಲವೂ ಕಳೆದು ಹೋಗುತ್ತದೆ. ನೀವು ಗಳಿಸಿದ್ದೆಲ್ಲವೂ ಉಳಿಯುತ್ತದೆ. ಸ್ವಲ್ಪ ಒಳ್ಳೆಯದನ್ನು ಮಾಡಿ. ನಿಮ್ಮ ಯಾವುದೇ ಕಾರ್ಯಗಳು ನಿಮ್ಮೊಂದಿಗೆ ಹೋಗುತ್ತವೆ. ಕಣ್ಣೀರು ಸಹ ಓಟಗಳೊಂದಿಗೆ ಅಪರಿಚಿತರಾಗುತ್ತದೆ, ಆದರೆ ನಗುವಿನೊಂದಿಗೆ ಅಪರಿಚಿತರು ಸಹ ನಮ್ಮವರಾಗುತ್ತಾರೆ. ಜೀವನದಲ್ಲಿ ಅದು ನಾನು ಅಲ್ಲ, ಆದರೆ ನಾವು ಆಗಿರುವಾಗ ನನಗೆ ಆ ಸಂಬಂಧಗಳಿಷ್ಟ. ನಾವು ಕಠಿಣ ಪರಿಸ್ಥಿತಿಯನ್ನು ಎದುರಿಸಿದಾಗಲೂ ದೇವರು ನನ್ನ ಕಷ್ಟಗಳನ್ನು ಏಕೆ ನೋಡಿಲ್ಲ ಮತ್ತು ನನ್ನ ದುಃಖವನ್ನು ನಿವಾರಿಸಿಲ್ಲ ಎಂಬ ಆಲೋಚನೆ ನಮ್ಮ ಮನಸ್ಸಿಗೆ ಅನಿವಾರ್ಯವಾಗಿ ಬರುತ್ತದೆ. ಅವನು ಏಕೆ ನೋಡುತ್ತಿಲ್ಲ? ಆದರೆ ನೆನಪಿಡಿ, ಪರೀಕ್ಷೆಗಳು ನಡೆಯುತ್ತಿರುವಾಗ ಶಿಕ್ಷಕರು ಮೌನವಾಗಿರುತ್ತಾರೆ. ಮಾನವೀಯತೆಯು ಹೃದಯದಲ್ಲಿ ನೆಲೆಸುತ್ತದೆ, ಸ್ಥಾನಮಾನದಲ್ಲಲ್ಲ. ದೇವರು ಕಾರ್ಯಗಳನ್ನು ನೋಡಿದ್ದಾನೆ, ಇಚ್ಛೆಯನ್ನಲ್ಲ. ಪ್ರೀತಿ ಒಂದು ಸುಂದರವಾದ ಭಾವನೆ. ಪ್ರೀತಿಸಲು ಪ್ರಯತ್ನಿಸಿ. ಪ್ರೀತಿ ಒಳ್ಳೆಯ ಮುಖದ ಬಗ್ಗೆ ಅಲ್ಲ, ಆದರೆ ಹೃದಯದ ಬಗ್ಗೆ. ಆಗ ಜೀವನದಲ್ಲಿ ಪ್ರೀತಿ ಮಾತ್ರ ಇದ್ದರೆ ಉಳಿದೆಲ್ಲವೂ ಕೊರತೆ ಇದ್ದರೂ ಅದು ದೊಡ್ಡ ಸಮಸ್ಯೆಯಲ್ಲ ಎಂದು ನೀವು ಅರ್ಥ ಮಾಡಿಕೊಳ್ಳುವಿರಿ. ಆದರೆ ನೀವು ತಪ್ಪು ವ್ಯಕ್ತಿಯೊಂದಿಗೆ ಪ್ರೀತಿಯಲ್ಲಿ ಬಿದ್ದರೆ ಎಲ್ಲವನ್ನೂ ಹೊಂದಿದ್ದರೂ ನೀವು ಬರಿದಾಗುತ್ತೀರಿ. ಪ್ರೀತಿಸಿದ ನಂತರವೂ ನೀವು ಸಂತೋಷವಾಗಿರುವುದಿಲ್ಲ. ಒಂದು ದಿನ ಎಲ್ಲವೂ ಸರಿಯಾಗುತ್ತದೆ ಎಂದು ನೀವು ಇನ್ನೂ ಆಶಿಸುತ್ತೀರಿ. ಪ್ರೀತಿ ಎಂದಿಗೂ ತಪ್ಪಲ್ಲ. ನಾವು ಮನುಷ್ಯರು ತಪ್ಪು ಜನರೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತೇವೆ. ಪ್ರತಿ ಬಾರಿಯೂ ಒಳ್ಳೆಯ ಕೆಲಸಗಳನ್ನು ಮಾಡಲು ಒಳ್ಳೆಯ ಸಮಯ. ನಾಳಿಗೆ ವಿಷಯಗಳನ್ನು ಮುಂದೂಡುವುದು, ಸರಿಯಾದ ಸಮಯಕ್ಕಾಗಿ ಕಾಯುವುದು, ನಾವು ನಮ್ಮನ್ನು ನಾವೇ ಮೋಸಗೊಳಿಸಿಕೊಳ್ಳುತ್ತೇವೆ. ಕೆಲವರು ದೇವರು ನೋಡುತ್ತಿದ್ದಾನೆ ಎಂದು ಭಯಪಡುತ್ತಾರೆ ಮತ್ತು ಕೆಲವರು ದೇವರು ನೋಡುತ್ತಿದ್ದಾನೆ ಎಂದು ನಂಬುತ್ತಾರೆ. ಕೆಟ್ಟ ಜನವನ್ನು ಭೇಟಿಯಾದಾಗ ಮಾತ್ರ ನಿಮಗೆ ಅರ್ಥವಾಗುತ್ತದೆ ಒಳ್ಳೆಯ ಜನರು ಹೇಗಿರುತ್ತಾರೆ. ಯಾರಿಗಾದರೂ 1 ಕೋಟಿ ಒಳ್ಳೆಯ ಕೆಲಸಗಳನ್ನು ಮಾಡಿದ ನಂತರವೂ ನೀವು ಕೆಟ್ಟವರಾಗಿಯೇ ಉಳಿಯುತ್ತೀರಿ.
ಸತ್ಯವಂತರಾದ ನಂತರವೂ ನೀವು ಸುಳ್ಳು ಹೇಳುತ್ತೀರಿ. ಆಗ ಮಾತ್ರ ನಿಮಗೆ ಅರ್ಥವಾಗುತ್ತದೆ. ಒಳ್ಳೆಯ ಜನರು ಯಾವಾಗಲೂ ಸತ್ಯವಂತರು ಮತ್ತು ನಂತರ ಬಹುಶಃ ನೀವು ಅವರನ್ನು ಪ್ರಶಂಸಿಸಲು ಕಲಿಯುವಿರಿ. ಮಕ್ಕಳು ತಮ್ಮ ಋಣವನ್ನು ತೀರಿಸುವುದು ಕಷ್ಟ. ಅವರ ಪೋಷಕರು ಅವರನ್ನು ಬೆಳೆಸಲು ಏನು ಮಾಡಿದ್ದಾರೆ? ಒಂಟಿಯಾಗಿ ನಿಲ್ಲುವ ಧೈರ್ಯವನ್ನು ಹೊಂದಿರಿ. ಜಗತ್ತು ಪ್ರತಿದಿನ ಜ್ಞಾನವನ್ನು ನೀಡುತ್ತದೆ, ಆದರೆ ಅವರನ್ನು ಬೆಂಬಲಿಸುವುದಿಲ್ಲ. ನೀವು ಯಾರಿಗಾದರೂ ಒಳ್ಳೆಯದನ್ನು ಮಾಡಲು ಸಾಧ್ಯವಾಗದಿದ್ದರೆ, ಅವರು ದೊಡ್ಡವರಾಗಿದ್ದರೂ ಸಹ ಅದನ್ನು ಮಾಡಬೇಡಿ, ಏಕೆಂದರೆ ಜಗತ್ತು ದುರ್ಬಲ, ಸೃಷ್ಟಿಕರ್ತನಲ್ಲ. ಇಂದಿನ ಕಾಲದಲ್ಲಿ ನೀವು ಸಂತೋಷವಾಗಿರಬೇಕು ಎಂದರೆ ನೀವು ಸ್ವಾರ್ಥಿಗಳಾಗಬೇಕಾಗುತ್ತದೆ. ಇಲ್ಲ, ಇದು ಈ ಯುಗದ ನಿಜವಾದ ವಾಸ್ತವ. ನಮ್ಮ ಭಾವನೆಗಳನ್ನು ಗೌರವಿಸಲು ಸಾಧ್ಯವಾಗದವರ ಹಿಂದೆ ಹುಚ್ಚರಾಗುವುದು ಪ್ರೀತಿಯಲ್ಲ, ಅದು ಮೂರ್ಖತ್ವ. ಗಾಳಿ ಮತ್ತು ಹವಾಮಾನದ ದಿಕ್ಕು ಮೋಡಗಳಾದರೆ ಪ್ರಾರ್ಥನೆಗಳು ಖಂಡಿತವಾಗಿಯೂ ಮೋಡಗಳಾಗಿವೆ. ನಿಮ್ಮ ಹೃದಯದಲ್ಲಿರುವುದನ್ನು ತಿನ್ನಲು ಧೈರ್ಯವನ್ನು ಹೊಂದಿರಿ. ಇತರರ ಹೃದಯದಲ್ಲಿರುವುದನ್ನು ಅರ್ಥ ಮಾಡಿಕೊಳ್ಳಿ. ಸಂಬಂಧಗಳು ಎಂದಿಗೂ ಮುರಿಯುವುದಿಲ್ಲ. ನಿಮ್ಮ ಸಮರ್ಪಣೆ ಮತ್ತು ತಾಳ್ಮೆ, ಧೈರ್ಯ ಮತ್ತು ಸಕಾರಾತ್ಮಕ ಚಿಂತನೆಯಿಂದ ಅನೇಕ ಕಠಿಣ ಪರಿಸ್ಥಿತಿಗಳನ್ನು ಯಶಸ್ವಿಯಾಗಿ ಜಯಿಸಬಹುದು. ನೀವು ಪ್ರಾರಂಭಿಸದೇ ಇದ್ದರೆ ಕೆಲಸವನ್ನು ಮುಗಿಸಲು ಸಾಧ್ಯವಿಲ್ಲ. ಯಾವುದೇ ಕೆಲಸದ ಕಠಿಣ ಭಾಗ ವಾಸ್ತವವಾಗಿ ಪ್ರಾರಂಭಿಸುವುದು. ಬಿಟ್ಟುಕೊಡಬೇಡಿ. ಇಂದು ಕಠಿಣವಾಗಿರಬಹುದು, ನಾಳೆ ಕಠಿಣವಾಗಿರುತ್ತದೆ, ಆದರೆ ನಾಳೆಯ ಮರುದಿನ ಸುವರ್ಣವಾಗಿರುತ್ತದೆ. ಒಬ್ಬ ವ್ಯಕ್ತಿಗೆ ಏನಾದರೂ ಮಾಡಬೇಕು ಎಂಬ ಬಯಕೆ ಇದ್ದರೆ ಈ ಜಗತ್ತಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಏನೂ ಅಸಾಧ್ಯವಿಲ್ಲ. ಇತರರನ್ನು ಅರ್ಥ ಮಾಡಿಕೊಳ್ಳುವುದು ಕಠಿಣವಾದ ಸ್ಥಳದಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಉತ್ತಮ. ದೇಹವು ಭೂಮಿಯ ಉಸಿರು. ಸೀರೆ ಇದೆ, ಆದರೆ ಹೆಮ್ಮೆ ಇದ್ದರೆ ಏನು ಪ್ರಯೋಜನ? ನಮ್ಮೆಲ್ಲರಿಗೂ ಇಲ್ಲಿ ನಮ್ಮ ಸಮಸ್ಯೆಗಳಿವೆ. ಜೀವನವು ಜೀವನದ ಒಂದು ಭಾಗ. ತನ್ನ ತೊಂದರೆಗಳನ್ನು ದೂರವಿಟ್ಟವನು ಗೆದ್ದವನು ಮತ್ತು ಅವುಗಳನ್ನು ಸ್ವೀಕರಿಸಿದವನು ಅವುಗಳನ್ನು ತೆಗೆದುಕೊಂಡವನು. ಯಾರೋ ನಮಗೆ ಬೆಂಬಲಿಸುತ್ತಿದ್ದಾರೆ ಎಂದು ಮತ್ತು ನಾವು ಈ ಅದೃಶ್ಯ ಶಕ್ತಿಯನ್ನು ದೇವರು ಎಂದು ಕರೆಯುತ್ತೇವೆ. ಹಾಗಾಗಿ ನೆನಪಿಡಿ, ಜಗತ್ತು ನಿಮ್ಮನ್ನು ತ್ಯಜಿಸಿದಾಗ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜಾಗರೂಕರಾಗಿರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.